ಸಾಯಂಕಾಲದ ಶುಭಾಶಯಗಳು. ಇಲ್ಲಿ ನಾವು ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ಹೋಗೋ ದಾರಿಯಲ್ಲಿ ದೊಡ್ಡದೊಂದು ಕೃಷ್ಣ ದೇವಸ್ಥಾನ ಬರ್ತೈತೆ. ಅದು ವಿಡಿಯೋ ಮಾಡೋಕ್ಕೆ ಓಪನ್ ಮಾಡಿದೆ. ಎಲ್ಲ ಅಡ್ಡ ಅಡ್ಡ ಬಂದ್ಬಿಟ್ಟು ಅಲ್ಲಿಗೂ ವಿಡಿಯೋ ಮಾಡಿದ್ದೀನಿ ನೋಡಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫುಲ್ ವಿಡಿಯೋ ನೋಡಿ, ವಿಡಿಯೋ ಹಂಚಿ. ಇಲ್ಲಿ ಕೃಷ್ಣ ದೇವಸ್ಥಾನ ಬರ್ತೈತೆ ನೋಡಿ. ಮಾಡಿ, ಕಾಮೆಂಟ್ ಮಾಡಿ, ಫುಲ್ ವಿಡಿಯೋ ನೋಡಿ, ವಿಡಿಯೋ ಹಂಚಿ ಫ್ರೆಂಡ್. ಇಲ್ಲಿ ನೋಡಿ, ಒಂದು ಕೃಷ್ಣ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ನೋಡಿ. ಇಲ್ಲಿ ಯಾಕೋ ನಮ್ಮ ಅಣ್ಣ ನಿಲ್ಲಿಸೇ ಇಲ್ಲ, ಓಡೇ ಹೋಗ್ಬಿಟ್ಟ ನೋಡಿ. ಎಷ್ಟೊಂದು ಕುದುರೆಗಳಿದ್ದಾವೆ. ಇಲ್ಲಿ ಮುಂದೆ ಬಂದೇ ಒಂದು ಆಂಜನೇಯ ದೇವಸ್ಥಾನ ಇದೆ, ಅದಕ್ಕೂ ಕೂಡ ಹೋಗಿಲ್ಲ ನಾವು. ದೊಡ್ಡ ದೊಡ್ಡ ದೇವಸ್ಥಾನ ಮಾತ್ರ ನೋಡ್ಕೊಂಡ್ಬಂದೆ. ಅಗೋ ಆಂಜನೇಯ ಸ್ವಾಮಿ ಇಲ್ಲಿದ್ದಾರೆ. ಬೇರೆ ಬೇರೆ ಟಂಪ ಬೇರೆ ಅಡ್ಡ ಬಂದ್ಬಿಡ್ತಾರೆ ಆರಿ.
ಆದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಗೋವಿನ ಓ ಮುದ್ದಿನ ಕರು, ಗೋವಿನ ಓ ಮುದ್ದಿನ ಕರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಎಂತಾದರೂ ಇರು, ಹೇಗಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.